ನಮಸ್ಕಾರ ರೀ ಹುಬ್ಳಿ ಧಾರವಾಡ ಮಂದಿಗೆ. ನೀವೇನಾದ್ರೂ ಹುಬ್ಳಿ ಧಾರವಾಡದಾಗ ಇದ್ಕೊಂಡು ಈ ಒಂದು ದೇವಸ್ಥಾನ ನೋಡಿಲ್ಲ ಅಂದ್ರ ಹೋಗಿ ನೋಡ್ಕೊಂಬರ್ರಿ. ದೇವಸ್ಥಾನ ಅನ್ನಾಹುತ ಐತಿ. ನಮ್ಮ ಮನ್ಸು ಅವಾಗವಾಗ ಬೇರೆ ಬೇರೆ ರೀತಿಯ ಸೌಂದರ್ಯವನ್ನ ಬಯಸ್ತೈತಿ. ಕೆಲವೊಮ್ಮೆ ಹಸಿರು ಸಿರಿಯ ಮಧ್ಯೆ ಕಾಲ ಕಳಿಬೇಕಂತ ಅನ್ಸಿದ್ರ, ಇನ್ ಕೆಲವೊಂದ್ಸಲ ಪುರಾತನ ಶೈಲಿಯ ವಾಸ್ತುಶಿಲ್ಪದ ಸೌಂದರ್ಯ ಸವಿಬೇಕಂತ ಅನಿಸ್ತೈತಿ. ಇಂತಹ ಒಂದು ಸುಂದರ ಬಯಕೆ ಈಡೇರ್ಸಕ ಸೂಕ್ತವಾದ ಸ್ಥಳ ಅಂದ್ರ ಚಂದ್ರಮೌಳೇಶ್ವರ ದೇವಾಲಯ.
ಕೊರಳಲ್ಲಿ ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೇ. ಗರುಡ ಗಮನ ನಮ್ಮ ಪುರಂದರ ವಿಠಲನ.
ಒಂದು ಸಾಮ್ರಾಜ್ಯ ಎಷ್ಟು ಬಲಿಷ್ಠವಾಗಿತ್ತು, ಎಷ್ಟು ಸಂಪತ್ಭರಿತವಾಗಿತ್ತು ಅಂತ ತಿಳಿಯಾಕ ಸಾಮ್ರಾಜ್ಯವನ್ನ ಕಣ್ಣಾರೆ ನೋಡ್ಬೇಕು ಅಂತೇನಿಲ್ಲ. ಬರೀ ಆ ಸಾಮ್ರಾಜ್ಯದ ಕಲೆ, ವಾಸ್ತುಶಿಲ್ಪ ಮತ್ತು ದೇವಸ್ಥಾನಗಳ ನಿರ್ಮಾಣವನ್ನು ನೋಡಿದ್ರೆ ಸಾಕು, ಆ ಸಾಮ್ರಾಜ್ಯ ಎಷ್ಟು ಬಲಿಷ್ಠವಾಗಿತ್ತು ಅಂತ ನಮ್ಗ ತಿಳಿತೈತಿ. ಸ್ನೇಹಿತರೆ, ನಾ ನಿಮ್ಗೆ ಇವತ್ತು ತೋರ್ಸೋಕೊಂಡಿರೋ ಸ್ಥಳ ಯಾವುದಂದ್ರ, ಚಾಲುಕ್ಯರ ಆಡಳಿತದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯ ಕೈಯಿಂದ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಬಹಳ ಸುಂದರವಾಗಿ ತಲೆ ಎತ್ತಿ ನಿಂತಿರುವ ಸುಮಾರು 900 ವರ್ಷಗಳಷ್ಟು ಹಳೆಯ ಪುರಾತನವಾದ ದೇವಾಲಯವಾದ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ಈ ಚಂದ್ರಮೌಳೇಶ್ವರ ದೇವಾಲಯ ಎಲ್ಲೈತಿ ಅಂತ ನೋಡುದಾದ್ರ, ಹುಬ್ಬಳ್ಳಿ ಮತ್ತು ಧಾರವಾಡದ ಮಾರ್ಗ ಮಧ್ಯದಲ್ಲಿ ಹುಬ್ಬಳ್ಳಿಯಿಂದ ಸರಿಸುಮಾರು 4ರಿಂದ 5 ಕಿಲೋಮೀಟರ್ ದೂರ ಹೋದ್ರಂದ್ರ ಅಲ್ಲಿ ನಮ್ಗ ಉಣಕಲ್ ಕೆರಿ, ಉಣಕಲ್ ಗ್ರಾಮ ಅಂತ ಒಂದು ಊರ್ ಸಿಗ್ತೈತಿ. ಆ ಊರಿಂದ ಒಳಗಡೆ ಒಂದು 1 ಕಿಲೋಮೀಟರ್ ಹೋದ್ರಂದ್ರ ನಮಗ ಚಂದ್ರಮೌಳೇಶ್ವರ ದೇವಾಲಯ ಸಿಗ್ತೈತಿ. ಚಂದ್ರಮೌಳೇಶ್ವರ ದೇವಾಲಯದ ಹಿನ್ನೆಲೆ: ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಾಣಗೊಂಡ ಈ ದೇಗುಲ ಸುಮಾರು 900 ವರ್ಷಗಳಷ್ಟು ಪುರಾತನದ್ದು. ಇದು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ದೇವಾಲಯಗಳ ಮಾದರಿಯಲ್ಲಿಯೇ ಕಟ್ಟಲಾದ ಕಲ್ಲಿನ ದೇಗುಲ. ಸೂಕ್ಷ್ಮ ಕಲಾಕೃತಿ ಹೊಂದಿರುವ ಈ ದೇಗುಲ ರಾಷ್ಟ್ರೀಯ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ.
ಭೌರಮೇ ಆಧಾರ ಈ ಕಲೆಯ ಸಿಂಗಾರ ಬಂಗಾರ ತೇರೇರಿ ಮೂಡಣವೇ ಸಿಂಧೂರ.
ಉಳಿದ ದೇವಾಲಯಗಳಿಗೆ ಹೋಲಿಸಿದರೆ ಎಲ್ಲ ದೇಗುಲಗಳಿಗಿರುವಂತೆ ಗೋಪುರಗಳಿಲ್ಲದ ಈ ಗುಡಿಯನ್ನ ಭಾರತೀಯ ಪುರಾತತ್ವ ಇಲಾಖೆ ಸಂರಕ್ಷಿತ ಸ್ಮಾರಕ ಎಂದು ಘೋಷಿಸಿದೆ.
ಸಂಗೀತ ಸ್ವರ ಸ್ವರದ ಏರಿಳಿತ ತುಂಗೆಯಲಿ ಶ್ರೀಮಂತ ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ.
ಈ ದೇವಾಲಯದ ವಿಶೇಷತೆ: ಈ ದೇವಾಲಯವು ಉತ್ತರ ಕರ್ನಾಟಕದಲ್ಲಿರುವ ಶಿವನ ದೇವಾಲಯಗಳಿಗಿಂತ ಸ್ವಲ್ಪ ಭಿನ್ನವಾಗಿದೆ. ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಬಾಗಿಲುಗಳಿವೆ. ಅಲ್ಲದೆ ಎರಡು ಶಿವಲಿಂಗಗಳಿದ್ದು ಬಾಗಿಲದ ಎದುರು ನಂದಿಯ ವಿಗ್ರಹವಿದೆ. ಅಲ್ಲಿರುವ ಒಂದು ಶಿವಲಿಂಗಕ್ಕೆ ಚತುರ್ಮುಖಗಳಿರುವುದು ವಿಶೇಷ. ಅದಕ್ಕಾಗಿಯೇ ಚತುರ್ಲಿಂಗೇಶ್ವರ ದೇವಾಲಯ ಎಂದು ಕರೆಯುತ್ತಾರೆ.
ಕೊರಳಲಿ ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೇ. ಗರುಡ ಗಮನ ನಮ್ಮ ಪುರಂದರ ವಿಠಲನ. ಆ, ಗರುಡ ಗಮನ ನಮ್ಮ ಪುರಂದರ ವಿಠಲನ, ಪ್ರಾಣ ಪ್ರಿಯನು ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ.
ಈ ದೇವಾಲಯದ ಆವರಣದ ಒಳಗಡೆ ಉದ್ಯಾನವನವನ್ನು ನಿರ್ಮಾಣ ಮಾಡಿರೋ ಕಾರಣದಿಂದಾಗಿ ಈ ದೇವಾಲಯದ ಸೌಂದರ್ಯತೆ ಮತ್ತಷ್ಟು ಹೆಚ್ಚಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಏನೈತೆ?